ಇವತ್ತು ಕೆ ಎಸ್ ಆರ್ ಟಿ ಸಿಗೆ ಎಷ್ಟು ಅಂದರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಎಷ್ಟು ಹಣ ಕೊಡಬೇಕು ಗೊತ್ತಾ? ಈಗ
ಬಾಕಿ ಎಷ್ಟಿದೆ ಅಂತ?
ಮೂರ್ನಾಲ್ಕು ಸಾವಿರ ಕೋಟಿ ನೆನ್ನೆ ತಂದು ಕೊಟ್ಟರು ನನಗೆ ಅವರು. ಮೂರ್ನಾಲ್ಕು ಸಾವಿರ ಕೋಟಿ ಅಲ್ಲಿ ಎಂಪ್ಲಾಯೀಸ್ ತಂದು ಕೊಟ್ಟಿರೋ ಇದರಲ್ಲಿ ಮೂರ್ನಾಲ್ಕು ಸಾವಿರ ಕೋಟಿ ಕೊಡಬೇಕು ಈಗ ಸರ್ಕಾರ ಕೊಡಬೇಕು, ಕೊಟ್ಟಿಲ್ಲ. ಹಾಲೊಂದು ಸಬ್ಸಿಡಿ ಕಳೆದ ಎಂಟು ತಿಂಗಳಿಂದ ಕೊಟ್ಟಿಲ್ಲ. ಸಬ್ಸಿಡಿ ರೈತರು ಕೊಡಬೇಕಾಗಿರೋ ಸಬ್ಸಿಡಿ ಕೊಟ್ಟಿಲ್ಲ. ನಾನು ಮೊನ್ನೆ ರಾಜೀವ್ ಗಾಂಧಿ ಆಸ್ಪತ್ರೆ ಡಾಕ್ಟ್ರ್ ಬಂದಿದ್ರು, ನಾನು ಕೇಳಿದೆ ನಮ್ಗೆ ಎರಡು ತಿಂಗಳಿಗೆ ಒಂದ್ಸರಿ ಸಂಬಳ ಬರ್ತೈತೆ ಅಂತಂದರು. ಅಂದರೆ ಸುಭದ್ರವಾಗಿದೆ ಅಂತ. ನಾ ಮೊನ್ನೆ ನಾನು ಕೇಳಿದೆ, ಈ ಮೈಕ್ರೋ ಫೈನಾನ್ಸ್ ಇದೆಯಲ್ಲ, ಮೈಕ್ರೋ ಫೈನಾನ್ಸಲ್ಲಿ ಇವತ್ತು ಕಿರುಕುಳ ಆಗ್ತಾ ಇದೆ, ಹೆಂಗೆ ಬಂದರು? ಹಿಂದೆ ಮೈಕ್ರೋ ಫೈನಾನ್ಸ್ ಅನ್ನೋದು ಇರಲಿಲ್ವ? ಕೇಳಿಲ್ವ ನೀವು? ಎಂದಾನ ಕೇಳಿದ್ದೀರಾ ಹಿಂದೆ? ಏ ಇತ್ತು ಇತ್ತನೋ ಗೊತ್ತಿಲ್ಲ, ಹಾಂ ಏನೂ ಇರಲಿಲ್ಲ.
ಸುದ್ದಿ ಇತ್ತು ಇತ್ತು ಸುದ್ದಿ ಇರಲಿಲ್ಲ.
ಈಗ ಯಾಕೆ ಬಂದಿದೆ? ನಿಮ್ಮ ಎಲ್ಲ ನಿಗಮದಲ್ಲೂ ಅರವತ್ತು ಪರ್ಸೆಂಟ್ ದುಡ್ಡು ಕಟ್ ಮಾಡಿದ್ದೀರಾ. ವಾಲ್ಮೀಕಿ ನಿಗಮ, ಅಂಬೇಡ್ಕರ್ ನಿಗಮ, ಬಂಜಾರ ನಿಗಮ, ಒಕ್ಕಲಿಗರ ನಿಗಮ, ಲಿಂಗ, ಏನೇನು ನಿಗಮಗಳಿದೆ ಎಲ್ಲ ನಿಗಮದಲ್ಲೂ ಐವತ್ತರಿಂದ ಅರವತ್ತು ಪರ್ಸೆಂಟ್ ಕಟ್ ಮಾಡಿಬಿಟ್ಟಿದ್ದೀರ ನೀವು. ಒಂಬೈನೂರು ಕೋಟಿ ಏನೋ ಕೊಟ್ಟಿದ್ದೀರಾ ಈ ಸರಿ. ಕೊಡಬೇಕಾಗಿದ್ದು ಎರಡು ಸಾವಿರ ಚಿಲ್ಲರೆ ಕೋಟಿ. ಅದೆಲ್ಲ ಯಾರಿಗೆ ಸಾಲ ಕೊಡಬೇಕಾಯಿತು, ಕಟ್ ಮಾಡಿದ್ದೀರಾ ನೀವು. ಕಟ್ ಮಾಡಿರೋದ್ರಿಂದ ಎಲ್ಲ ಮೈಕ್ರೋ ಫೈನಾನ್ಸ್ಗೆ ಹೋದ್ರು ಎಲ್ಲರೂ. ಯಾಕೆ ಕಟ್ ಮಾಡಿದ್ರಿ? ನಿಮ್ಗೆ ಆಗಲಿ ಪಾಪರಾಗಿಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಯಾಕೆ ಕಟ್ ಮಾಡಿದ್ರಿ? ಎಜುಕೇಷನ್ ಕಟ್ ಮಾಡಿದ್ದೀರಾ ನೀವು ತರ್ಟಿ ಪರ್ಸೆಂಟ್, ಹೆಲ್ತಲ್ಲಿ ಕಟ್ ಮಾಡಿದ್ದೀರಾ ತರ್ಟಿ ಪರ್ಸೆಂಟು, ಇಲಾಖೆ ಇಲ್ಲ ನಾನು ಹೇಳ್ತಾ ಇರೋದು. ಹಾರ್ಟಿಕಲ್ಚರಲ್ಲಿ ಕಟ್ ಮಾಡಿದ್ದೀರಾ, ಪಿ ಡಬ್ಲ್ಯೂ ಡಿಯಲ್ಲಿ ಕಟ್ ಮಾಡಿದ್ದೀರಾ, ಮತ್ತು ಎಸ್ ಸಿ ಎಸ್ ಟಿ ಹಣನ ನೀವು ಉಪಯೋಗ ಮಾಡ್ಕೊಂಬಿಟ್ಟಿದ್ದೀರಲ್ಲ ಸಾವಿರಾರು ಕೋಟಿ. ನಿಮ್ಮ ಹತ್ರ ದುಡ್ಡಿದ್ದಿದ್ರೆ ಎಸ್ ಟಿ ಎಸ್ ಸಿ ಹಣಕ್ಕೆ ಯಾಕೆ ಕೈ ಹಾಕ್ತಾ ಇದ್ರಿ?